ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed 3rd ಸೆಮಿಸ್ಟರ್ಗೆ GPSTR ಪರೀಕ್ಷೆಗೆ ಮತ್ತು TET ಪರೀಕ್ಷೆಗೆ ಉಪಯುಕ್ತವಾಗಿರುವಂತಹ ಇತಿಹಾಸದ ಬೋಧನಾ ವಿಧಾನಗಳಲ್ಲಿ ಪ್ರಮುಖವಾಗಿರುವ ಕಥನ ಪದ್ಧತಿ ಮತ್ತು ಮೂಲಾಧಾರ ಪದ್ಧತಿಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಉಪಯುಕ್ತವಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇತಿಹಾಸದ ಬೋಧನಾ ವಿಧಾನಗಳು. ಮೊದಲನೇದು ಕಥನ ವಿಧಾನ. ಇದು ಇತಿಹಾಸದ ಬೋಧನೆಯ ಅತ್ಯುತ್ತಮವಾದ ವಿಧಾನವಾಗಿದೆ. ಕಥನ ವಿಧಾನವು ಒಂದು ಅತ್ಯುತ್ತಮವಾದ ಬೋಧನಾ ವಿಧಾನವಾಗಿದೆ. ಶಿಕ್ಷಕರು ವಿಷಯವನ್ನು ಹೇಗೆ ನಿರೂಪಿಸುತ್ತಾರೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಶಿಕ್ಷಕರು ಹೇಳುವ ವಿಷಯವನ್ನು ಹೇಗೆ ನಿರೂಪಣೆ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಒಂದು ಕಥನ ವಿಧಾನ ಅವಲಂಬನೆಯಾಗಿರ್ತೈತಿ. ವಾಸ್ತವಿಕ ಘಟನೆಗಳ ನಿರೂಪಣೆ, ವಾಸ್ತವಿಕತೆಗೆ ಆದ್ಯತೆ. ಈ ಒಂದು ಕಥೆಯಲ್ಲಿ ಏನು ಮಾಡ್ತಾರೆ? ವಾಸ್ತವಿಕ ಘಟನೆಗಳ ನಿರೂಪಣೆಯನ್ನು ಮಾಡ್ತಾರೆ, ಅದಕ್ಕೆ ವಾಸ್ತವಿಕತೆಗೆ ಆದ್ಯತೆಯನ್ನು ಕೊಡ್ತಾರೆ. ಅನೇಕ ಕಥೆಗಳನ್ನೊಳಗೊಂಡ ವಿಧಾನ, ಅದು ಕಾಲ್ಪನಿಕತೆಗೆ ಆದ್ಯತೆಯನ್ನು ಕೊಡ್ತಾರೆ. ಹಾಗಾದರೆ ಈ ಒಂದು ಕಥನ ಪದ್ಧತಿಯ ಅರ್ಥ ಏನು? ಒಂದು ವಿಷಯ, ವ್ಯಕ್ತಿ, ಘಟನೆಗೆ ಸಂಬಂಧಿಸಿದಂತೆ ಎಂದೋ ಎಲ್ಲೋ ನಡೆದ ವಿಷಯಗಳನ್ನು ಅರ್ಥಪೂರ್ಣವಾಗಿ ಕ್ರಮಬದ್ಧವಾಗಿ ಜೋಡಿಸಿಕೊಂಡು ಮೌಖಿಕವಾಗಿ ವಿವರಿಸುವುದೇ ಕಥನ ಪದ್ಧತಿಯಾಗಿದೆ. ಕಥನ ಪದ್ಧತಿ ಅಂದ್ರೆ ಏನ್ರಿ? ಯಾವಾಗಲೂ ನಡೆದಿರ್ತೈತಿ ಘಟನೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ ಇದ್ದ, ಹೀಗೆ ಒಂದು ನಾವು ಕಥೆಯನ್ನು ಶುರು ಮಾಡ್ತೀವಿ. ಹಾಗೆ ಎಂದೋ ಎಲ್ಲೋ ಯಾವಾಗಲೂ ನಡೆದಂಥ ಘಟನೆಗೆ ಸಂಬಂಧಪಟ್ಟಂತೆ ವಿಷಯವನ್ನು ಅರ್ಥಪೂರ್ಣವಾಗಿ ಕ್ರಮಬದ್ಧವಾಗಿ ಜೋಡಿಸಿ ಮೌಖಿಕವಾಗಿ ಹೇಳೋದಕ್ಕೆ ನಾವು ಕತೆ ಅಂತ ಕರಿತೀವಿ. ಅದಕ್ಕೆ ಕಥನ ಪದ್ಧತಿ ಅಂತಾರೆ. ಹಾಗಾದರೆ ಕತೆಗಳಲ್ಲಿ ಹಲವಾರು ಪ್ರಕಾರಗಳು ಬರ್ತಾವ್ರಿ. ಯಾವೆಲ್ಲ ಪ್ರಕಾರಗಳದಾವು? ಸತ್ಯ ಕಥೆಗಳು ಅಂದರೆ ನೈಜ ಕಥೆಗಳು, ದಂತ ಕಥೆಗಳು, ಪೌರಾಣಿಕ ಕಥೆಗಳು. ಈ ರೀತಿ ಕಥೆಯಲ್ಲಿ ಮೂರು ಪ್ರಕಾರಗಳು ಬರ್ತಾವು. ಕಥನ ಪದ್ಧತಿಯ ಮಹತ್ವ ಅಥವಾ ಅನುಕೂಲಗಳು. ಮೊದಲನೇದು, ಇದು ವಿದ್ಯಾರ್ಥಿಗಳಲ್ಲಿ ಕುತೂಹಲ ಮತ್ತು ಆಸಕ್ತಿಯನ್ನು ಹೆಚ್ಚಿಸುತ್ತದೆ. ಕಥನ ಪದ್ಧತಿಯು ವಿದ್ಯಾರ್ಥಿಗಳಲ್ಲಿ ಕುತೂಹಲ ಮತ್ತು ಆಸಕ್ತಿಯನ್ನು ಹೆಚ್ಚಿಸ್ತೈತಿ. ಎರಡನೇ ಪಾಯಿಂಟು, ವಿದ್ಯಾರ್ಥಿಗಳಲ್ಲಿ ಕಲ್ಪನಾ ಶಕ್ತಿ ವಿಕಾಸವಾಗುತ್ತದೆ. ಕಥನ ಪದ್ಧತಿಯ ಮೂಲಕ ವಿದ್ಯಾರ್ಥಿಗಳಲ್ಲಿ ಏನಾಗುತ್ತೆ? ಕಲ್ಪನಾ ಶಕ್ತಿ ವಿಕಾಸವಾಗುತ್ತದೆ. ಕಥನ ಪದ್ಧತಿಯು ನೀರಸಮಯವಾದ ವಿಷಯಗಳನ್ನು ಜೀವಂತವಾಗಿಸುತ್ತದೆ. ಇದು ವಿದ್ಯಾರ್ಥಿಗಳು ಕ್ರಿಯಾಶೀಲರಾಗಲು ಪ್ರೇರಣೆ ನೀಡುತ್ತದೆ. ಕಥನ ಪದ್ಧತಿಯು ವಿದ್ಯಾರ್ಥಿಗಳು ಕ್ರಿಯಾಶೀಲರಾಗಿ ಚಟುವಟಿಕೆಯಲ್ಲಿ ತೊಡಗುವಂತೆ ಪ್ರೇರಣೆಯನ್ನು ನೀಡ್ತೈತಿ. ಇದು ಆಲಿಸುವ ಕೌಶಲ್ಯವನ್ನು ವೃದ್ಧಿಸುತ್ತದೆ. ಕಥೆಯನ್ನು ಕೇಳುವಂತಹ, ಆಲಿಸುವಂಥ ಕೌಶಲ್ಯವನ್ನು ಈ ಕಥನ ಪದ್ಧತಿಯು ವೃದ್ಧಿಸುತ್ತದೆ, ಅಂದರೆ ಬೆಳೆಸುತ್ತದೆ. ಕಥೆಯು ಸಾಮಾಜಿಕ ಮತ್ತು ನೈತಿಕ ಸದ್ಗುಣಗಳನ್ನು ಬೆಳೆಸುತ್ತದೆ. ಕಥೆಯ ಮೂಲಕ ನಾವು ಮಕ್ಕಳಲ್ಲಿ ಸಾಮಾಜಿಕ ಮತ್ತು ನೈತಿಕ ಸದ್ಗುಣಗಳನ್ನು ಬೆಳೆಸಬಹುದಾಗಿದೆ. ನೆಕ್ಸ್ಟು, ಇದು ಸೃಜನಶೀಲ ಕೆಲಸಗಳಿಗೆ ಸ್ಫೂರ್ತಿಯನ್ನು ಒದಗಿಸುವುದು.
ಇದು ಕಾಲಪ್ರಜ್ಞೆಯನ್ನು ಯೋಗ್ಯ ರೀತಿಯಲ್ಲಿ ಬೆಳೆಸುವುದು. ಈ ಒಂದು ಕತೆಗಳೇನು ಮಾಡ್ತಾವ್ರಿ? ಕಾಲಪ್ರಜ್ಞೆ ಮತ್ತು ಸ್ಥಳ ಪ್ರಜ್ಞೆಯನ್ನು ಯೋಗ್ಯ ರೀತಿಯಲ್ಲಿ ಬೆಳೆಸ್ತಾವು. ಇದು ತರಗತಿಯಲ್ಲಿ ಶಾಂತತೆಯನ್ನು ಕಾಪಾಡಲು ಸಹಕಾರಿಯಾಗಿದೆ. ತರಗತಿಯಲ್ಲಿ ನಾವು ಕತೆ ಹೇಳಕತ್ತೀವಿ ಅಂದ್ರೆ ಮಕ್ಕಳು ಏನಾಗ್ತಾರೆ? ಸೈಲೆಂಟ್ ಕೂತ್ಕೋತಾರೆ, ಕಥೆಯನ್ನು ತುಂಬ ಆಸಕ್ತಿಯಿಂದ ಕೇಳ್ತಾರೆ. ಹಾಗಾಗಿ ತರಗತಿಯಲ್ಲಿ ಶಾಂತತೆಯನ್ನು ಕಾಪಾಡೋಕೆ ಈ ಒಂದು ಕಥನ ವಿಧಾನ ಸೂಕ್ತವಾಗಿದೆ. ಇದು ಕಲಿಕೆಯನ್ನು ಪರಿಣಾಮಕಾರಿಯಾಗಿಸುತ್ತದೆ. ಕಥನ ಪದ್ಧತಿಯ ಮೂಲಕ ನಾವು ವಿಷಯ ವಸ್ತುವನ್ನು ಬೋಧಿಸಿದರೆ ಅದು ಪರಿಣಾಮಕಾರಿಯಾಗುತ್ತದೆ. ಅನಾನುಕೂಲಗಳು ಅಥವಾ ದೋಷಗಳೇನು? ಈ ಕಥನ ಪದ್ಧತಿಯ ದೋಷಗಳು. ಒಂದನೇದು, ಈ ವಿಧಾನದಲ್ಲಿ ವಿದ್ಯಾರ್ಥಿಗಳು ಮಾತನಾಡಲು ಅವಕಾಶ ಕಡಿಮೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಮಾತಾಡೋಕೆ ಅವಕಾಶನ ಇರಂಗಿಲ್ಲ ರೀ. ಇದು ಒಂದು ಅನಾನುಕೂಲ. ಇದು ಶಿಕ್ಷಕ ಕೇಂದ್ರಿತ ಪದ್ಧತಿಯಾಗಿದೆ. ಕಥನ ಪದ್ಧತಿ ಒಂದು ಶಿಕ್ಷಕ ಕೇಂದ್ರಿತ ಪದ್ಧತಿಯಾಗೈತಿ. ವಿದ್ಯಾರ್ಥಿಗಳಿಗೆ ಇಲ್ಲಿ ಅವಕಾಶ ಇರಂಗಿಲ್ಲ. ಕತೆ ಹೇಳುವುದು ಒಂದು ಕಲೆ, ಆದ್ದರಿಂದ ಇದನ್ನು ಎಲ್ಲ ಶಿಕ್ಷಕರು ಅನ್ವಯಿಸಿಕೊಳ್ಳಲು ಸಾಧ್ಯವಿಲ್ಲ. ಕತೆ ಅನ್ನೋದು ಒಂದು ಕಲೆ ರೀ, ಅದನ್ನು ಎಲ್ಲರೂ ಅಷ್ಟು ಅದ್ಭುತವಾಗಿ ಚೆನ್ನಾಗಿ ಹೇಳೋಕೆ ಸಾಧ್ಯ ಆಗಂಗಿಲ್ಲ. ಸೂಕ್ತ ಕತೆ ಆಯ್ಕೆ ಮಾಡಿಕೊಳ್ಳದಿದ್ದರೆ ಗುರಿ ವ್ಯರ್ಥವಾಗುತ್ತದೆ. ಇದು ಪ್ರಾಥಮಿಕ ಹಂತಕ್ಕೆ ಮಾತ್ರ ಸೂಕ್ತವಾದ ವಿಧಾನ. ಇದನ್ನು ನಾವು ಕಾಲೇಜು ಹಂತದಲ್ಲಿ, ವಿಶ್ವವಿದ್ಯಾಲಯ ಹಂತದಲ್ಲಿ ಕಥನ ಪದ್ಧತಿನ ಅಳವಡಿಸೋಕೆ ಸಾಧ್ಯ ಆಗಂಗಿಲ್ಲ. ಓನ್ಲಿ ಪ್ರಾಥಮಿಕ ಹಂತಕ್ಕೆ ಮಾತ್ರ ಇದು ಸೂಕ್ತವಾದ ವಿಧಾನ. ನೆಕ್ಸ್ಟ್ ಪಾಯಿಂಟ್, ಪೌರಾಣಿಕ ಕಥೆಗಳು, ಸಾಹಸದ ಕಥೆಗಳು ಮಕ್ಕಳನ್ನು ಅವಾಸ್ತವಿಕ ಕಲ್ಪನಾ ಲೋಕಕ್ಕೆ ಕರೆದೊಯ್ಯುತ್ತವೆ. ಪಠ್ಯದ ಎಲ್ಲ ಪಾಠಗಳನ್ನು ಈ ವಿಧಾನದ ಮೂಲಕ ಬೋಧಿಸಲು ಸಾಧ್ಯವಿಲ್ಲ. ಈ ವಿಧಾನದಲ್ಲಿ ವಿವಿಧ ಐತಿಹಾಸಿಕ ಯುಗಗಳ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ತಿಳಿಯಲು ಸಾಧ್ಯವಿಲ್ಲ. ಬೇರೆ ಬೇರೆ ಕಾಲಘಟ್ಟದಲ್ಲಿ ನಡೆದಂತಹ ರಾಜಕೀಯ ಘಟನೆಗಳನ್ನು, ಆರ್ಥಿಕ, ಸಾಮಾಜಿಕ ಸಮಸ್ಯೆಗಳನ್ನು ತಿಳಿದುಕೊಳ್ಳೋಕೆ ಸಾಧ್ಯ ಆಗಂಗಿಲ್ಲ ಈ ಒಂದು ಕಥನ ಪದ್ಧತಿಯ ಮೂಲಕ. ಕಥನ ಪದ್ಧತಿಯಲ್ಲಿ ಶಿಕ್ಷಕರು ಗಮನಿಸಬೇಕಾದ ಅಂಶಗಳು. ಮೊದಲನೇ ಪಾಯಿಂಟು, ಶಿಕ್ಷಕರಿಗೆ ಸ್ವತಃ ವಿಷಯ ನಿರೂಪಣೆಯಲ್ಲಿ ಆಸಕ್ತಿ ಇರಬೇಕು. ವಿಷಯವನ್ನು ಮಂಡಿಸಲು, ನಿರೂಪಣೆ ಮಾಡುವಲ್ಲಿ ಶಿಕ್ಷಕರಿಗೆ ಆಸಕ್ತಿ ಇರಬೇಕು. ಅಂದಾಗ ಮಾತ್ರ ಕಥನ ಪದ್ಧತಿ ಯಶಸ್ವಿಯಾಗುತ್ತೆ. ಎರಡನೇ ಪಾಯಿಂಟು, ಶಿಕ್ಷಕರಿಗೆ ಇತಿಹಾಸ ವಿಷಯದಲ್ಲಿ ಪರಿಪೂರ್ಣವಾದ ಜ್ಞಾನವಿರಬೇಕು. ನೆಕ್ಸ್ಟ್ ಒನ್, ಶಿಕ್ಷಕರ ಕಥೆಯ ನಿರೂಪಣೆಯು ಮಕ್ಕಳ ವಯಸ್ಸು, ಪರಿಪಕ್ವತೆಯ ಮಟ್ಟ ಮತ್ತು ಆ ತರಗತಿಗೆ ಅನುಗುಣವಾಗಿರಬೇಕು. ಕಥೆಯು ಸರಳ ಮತ್ತು ಅಭಿರುಚಿಯುಳ್ಳ ವಿಷಯವಾಗಿರಬೇಕು. ಕಥೆಯ ನಿರೂಪಣೆಯ ಸಮಯದಲ್ಲಿ ಶಿಕ್ಷಕರ ಹಾವಭಾವಗಳು ಮುಖ್ಯ. ನಾವು ಯಾವುದೋ ಒಂದು ಕಥೆಯನ್ನು ಹೇಳ್ತಾ ಇದ್ದೀವಿ ಅಂದರೆ ಆ ಕಥೆಗೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ಹಾವಭಾವಗಳನ್ನು ಮಾಡಿದಾಗ ಆ ಕಥೆ ಪರಿಣಾಮಕಾರಿಯಾಗುತ್ತೆ. ಶಿಕ್ಷಕರಿಗೆ ಅಂತಹ ಒಂದು ಕಲೆ ಇರಬೇಕು. ವಿಷಯವನ್ನು ಆಸಕ್ತಿಪೂರ್ಣವಾಗಿಸಲು ಸನ್ನಿವೇಶದ ಚಿತ್ರಣಕ್ಕೆ ದಿನನಿತ್ಯದ ಜೀವಂತ ಉದಾಹರಣೆಗಳಿಗೆ ಹೊಂದಿಸಬೇಕು. ಶಿಕ್ಷಕರು ಘಟನೆ ಕಣ್ಮುಂದೆ ನಡೆದಿದೆ ಎನ್ನುವಂತೆ ನಿರೂಪಿಸಬೇಕು. ನಾವು ಹೇಳ್ತಕ್ಕಂಥ ಕತೆ ಕಣ್ಮುಂದೆ ಈ ಘಟನೆ ನಡೆಯಕತ್ತೈತಿ ಅನ್ನೋ ಥರ ಮಕ್ಕಳಿಗೆ ಆ ಒಂದು ಅನುಭವ ಆಗುವ ರೀತಿಯಲ್ಲಿ ಶಿಕ್ಷಕರು ಕಥೆಯನ್ನು ನಿರೂಪಣೆ ಮಾಡಬೇಕು. ಎರಡನೇ ಪಾಯಿಂಟು, ಮೂಲಾಧಾರ ವಿಧಾನ ಅಥವಾ ಮೂಲಾಧಾರ ಪದ್ಧತಿ. ಇದು ಆಧುನಿಕ ಮತ್ತು ಚಟುವಟಿಕೆಯಿಂದ ಕೂಡಿದ ವಿಧಾನವಾಗಿದೆ. ಇದು ವಿದ್ಯಾರ್ಥಿಗಳಿಗೆ ನೇರ ಅನುಭವ ನೀಡುತ್ತದೆ. ಮೂಲಾಧಾರ ಪದ್ಧತಿಯು ಗತಕಾಲದ ಸಂಪರ್ಕ ಮತ್ತು ಸನ್ನಿವೇಶಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ಇತಿಹಾಸವನ್ನು ಜೀವಂತವಾಗಿಸುತ್ತದೆ.
ಈ ಒಂದು ಮೂಲಾಧಾರ ಪದ್ಧತಿಯು ಮಾಡಿ ಕಲಿ ನೋಡಿ ತಿಳಿ ಎಂಬ ತತ್ವವನ್ನು ಆಧರಿಸಿದೆ. ಹಾಗಾದರೆ ಮೂಲಾಧಾರ ಪದ್ಧತಿ ಅಂದ್ರೇನು, ಅದರ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ನೋಡೋಣ್ರಿ. ಜೇಮ್ಸ್ ವಾಟ್ಸನ್ ರವರ ಪ್ರಕಾರ ಇತಿಹಾಸದ ಅಧ್ಯಯನಕ್ಕೆ ಸಾಕ್ಷ್ಯ ಪ್ರಮಾಣವನ್ನು ಒದಗಿಸುವುದೇ ಮೂಲಾಧಾರ ಪದ್ಧತಿ ಎಂದಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಚಾರಿತ್ರಿಕ ಘಟನೆಗಳನ್ನು ಮೂಲಾಧಾರಗಳ ಮೂಲಕ ಸಾಕ್ಷಿಗಳನ್ನು ಪರಾಮರ್ಶಿಸುವ ಮೂಲಕ ಬೋಧಿಸುವ ಕ್ರಮವೇ ಮೂಲಾಧಾರ ಪದ್ಧತಿಯಾಗಿದೆ. ಇತಿಹಾಸದ ಅಧ್ಯಯನಕ್ಕೆ ಬೇಕಾದ ಅಥವಾ ಪೂರಕವಾದ ಸಾಕ್ಷಿ ಮತ್ತು ಆಧಾರಗಳನ್ನು ಒದಗಿಸುವುದೇ ಮೂಲಾಧಾರ ಪದ್ಧತಿಯಾಗಿದೆ. ಹಾಗಾದರೆ ಈ ಮೂಲಾಧಾರ ಪದ್ಧತಿಯ ಉದ್ದೇಶಗಳೇನು? ಮೊದಲನೇದು, ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಶಕ್ತಿಯನ್ನು ಬೆಳೆಸುವುದು. ಮಕ್ಕಳಲ್ಲಿ ವಿಮರ್ಶಾತ್ಮಕ ದೃಷ್ಟಿಕೋನವನ್ನು ಬೆಳೆಸುವುದು ಈ ಮೂಲಾಧಾರ ಪದ್ಧತಿಯ ಪ್ರಮುಖ ಉದ್ದೇಶವಾಗಿದೆ. ವಿದ್ಯಾರ್ಥಿಗಳು ಸ್ವತಂತ್ರ ನಿರ್ಧಾರ ಕೈಗೊಳ್ಳುವಂತೆ ಮಾಡುವುದು. ಯಾರ ಮೇಲೆ ಮಕ್ಕಳು ಡಿಪೆಂಡ್ ಆಗ್ಲಾರ್ದಂಗೆ ಸ್ವತಂತ್ರವಾಗಿ ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯವನ್ನು ಈ ಒಂದು ಮೂಲಾಧಾರ ಪದ್ಧತಿ ಮಕ್ಕಳಲ್ಲಿ ಬೆಳೆಸ್ತೈತಿ. ವಿದ್ಯಾರ್ಥಿಗಳಲ್ಲಿ ಐತಿಹಾಸಿಕ ವಸ್ತು ವಿಷಯಗಳ ಸಂಗ್ರಹಣೆಯಲ್ಲಿ ಆಸಕ್ತಿ ಬೆಳೆಸಿ ಕ್ರಮಬದ್ಧಗೊಳಿಸಿ ಅರ್ಥೈಸುವ ಮೂಲ ಕೌಶಲ್ಯವನ್ನು ಬೆಳೆಸುವುದು. ಮಕ್ಕಳಲ್ಲಿ ಜನತೆ, ಸ್ಥಳ, ಕಾಲವನ್ನು ವಸ್ತುನಿಷ್ಠವಾಗಿ ವಿಶ್ಲೇಷಿಸುವ ಸಾಮರ್ಥ್ಯವನ್ನು ಬೆಳೆಸುವುದು. ಮೂಲಾಧಾರಗಳ ವರ್ಗೀಕರಣ: ಪುರಾತತ್ವ ಮೂಲಾಧಾರಗಳು, ಸಾಹಿತ್ಯಿಕ ಮೂಲಾಧಾರಗಳು, ಸಾಂಪ್ರದಾಯಿಕ ಅವಶೇಷಗಳು. ಪುರಾತತ್ವ ಮೂಲಾಧಾರಗಳಲ್ಲಿ ಪ್ರಮುಖವಾಗಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು ಅಥವಾ ಭೂ ಉತ್ಖನನಗಳು ಬರ್ತಾವ್ರಿ. ಸಾಹಿತ್ಯಿಕ ಮೂಲಾಧಾರಗಳಲ್ಲಿ ಧಾರ್ಮಿಕ ಸಾಹಿತ್ಯ, ವೇದ, ಪುರಾಣ, ಮಹಾಕಾವ್ಯಗಳು ಬರ್ತಾವು. ದೇಶೀಯ ಸಾಹಿತ್ಯ, ವಿಶಾಖದತ್ತನ ಮುದ್ರಾರಾಕ್ಷಸ, ಕೌಟಿಲ್ಯನ ಅರ್ಥಶಾಸ್ತ್ರ, ಕಲ್ಹಣನ ರಾಜತರಂಗಿಣಿ, ಕಾಳಿದಾಸನ ಅಭಿಜ್ಞಾನ ಶಾಕುಂತಲ, ಹೀಗೆ ಹಲವಾರು ಸಾಹಿತ್ಯ ಕೃತಿಗಳು ಬರ್ತಾವು. ದೇಶೀಯ ಬರಹಗಾರರು ರಚಿಸಿದ ಕೃತಿಗಳಿಗೆ ದೇಶೀಯ ಸಾಹಿತ್ಯ ಅಂತ ಕರಿತೀವಿ. ವಿದೇಶೀಯ ಸಾಹಿತ್ಯ. ವಿದೇಶೀಯ ಸಾಹಿತ್ಯ ಅಂದ್ರೆ ಭಾರತಕ್ಕೆ ಬಂದಂಥ ವಿದೇಶಿ ಪ್ರವಾಸಿಗರು ರಚಿಸಿರುವಂತಹ ಸಾಹಿತ್ಯ ಕೃತಿಗಳಿಗೆ ನಾವು ವಿದೇಶಿ ಸಾಹಿತ್ಯ ಅಂತ ಕರಿತೀವಿ. ಮೆಗಸ್ತಾನಿಸನ ಇಂಡಿಕಾ ಆಗಿರ್ಬೋದು, ಫಾಯಿಯಾನ್ನ ಫೋಕೋಕಿ ಆಗಿರ್ಬೋದು, ಹಲವಾರು ವಿದೇಶಿಗರು ಬರೆದಂಥ ಕೃತಿಗಳಿಗೆ ನಾವು ವಿದೇಶಿ ಸಾಹಿತ್ಯ ಅಂತ ಕರಿತೀವಿ. ನಮ್ಮ ಪ್ರೈಮರಿ ಬುಕ್ ಒಳಗೆ ಇವೆರಡು ಅದಾವ್ರಿ, ಪುರಾತತ್ವ ಮೂಲಾಧಾರಗಳು, ಸಾಹಿತ್ಯಿಕ ಮೂಲಾಧಾರಗಳು ಅಷ್ಟೇ ಅದಾವು. ಇದು ಇಲ್ಲ, ನೆಕ್ಸ್ಟ್ ಬೇರೆ ಬುಕ್ಕಲ್ಲಿ ಇದು ಇತ್ತು, ಹಂಗೆ ನಿಮ್ಮ ನಾಲೆಜ್ಗೆ ಇರಲಿ ಅಂತ ಹೇಳಕತ್ತೀನಿ. ಸಾಂಪ್ರದಾಯಿಕ ಅವಶೇಷಗಳು ಉದ್ದೇಶಪೂರ್ವಕವಾಗಿ ಆಚಾರ ವಿಚಾರಗಳ ವರ್ಗೀಕರಣವನ್ನು ಮಾಡ್ತಾರೆ. ಮೌಖಿಕವಾಗಿ ಜಾನಪದಗಳು, ಜಾನಪದ ಲಿಖಿತ ರೂಪದೊಳಗಿರಲ್ರಿ, ಅದು ಮೌಖಿಕವಾಗಿ ಜನರ ಬಾಯಿಂದ ಬಾಯಿಗೆ ಹರಡ್ತಾವು. ಇವು ಹೆಚ್ಚಾಗಿ ಅನಕ್ಷರಸ್ಥರಿಂದನೂ ಕೂಡ ರಚನೆ ಆಗ್ಯಾವು ಜಾನಪದಗಳು. ನೆಕ್ಸ್ಟ್ ಬರವಣಿಗೆ, ಚಿತ್ರ, ಇವೆಲ್ಲವೂ ಕೂಡ ಸಾಂಪ್ರದಾಯಿಕ ಅವಶೇಷಗಳಾಗಿವೆ. ಮೂಲಾಧಾರ ಪದ್ಧತಿಯ ಅನುಕೂಲಗಳು ಅಥವಾ ಮಹತ್ವ.
ಮೊದಲನೇದಾಗಿ, ಇದು ವಿದ್ಯಾರ್ಥಿಗಳಲ್ಲಿ ತಾರ್ಕಿಕ ಶಕ್ತಿಯನ್ನು ಬೆಳೆಸುತ್ತದೆ. ಯಾವುದೇ ಒಂದು ವಿಚಾರವನ್ನು ತರ್ಕ ಮಾಡಿ, ತಾರ್ಕಿಕವಾಗಿ ವಿಚಾರ ಮಾಡಿ ಒಪ್ಪಿಕೊಳ್ಳುವಂಥ ಸಾಮರ್ಥ್ಯವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸ್ತೈತಿ. ಎರಡನೇ ಪಾಯಿಂಟು, ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ದೃಷ್ಟಿಕೋನವನ್ನು ಬೆಳೆಸುತ್ತದೆ. ಗುಂಪು ಚಟುವಟಿಕೆಗೆ ಸಹಕಾರಿಯಾಗಿದೆ. ಇದು ಮಕ್ಕಳಲ್ಲಿ ಕುತೂಹಲ ಮೂಡಿಸಿ ಕಲ್ಪನಾ ಶಕ್ತಿಯನ್ನು ಚೇತನಗೊಳಿಸುತ್ತದೆ. ನೋಡ್ರಿ, ಇಲ್ಲಿ ಯಾವುದೇ ಒಂದು ಮೂಲಾಧಾರ ವಸ್ತುಗಳನ್ನು ಸಂಶೋಧನೆ ಮಾಡಕತ್ತೀವಿ, ತಿಳ್ಕೊಳಕತ್ತೀವಿ ಅಂದ್ರೆ ಕುತೂಹಲ ಮೂಡ್ತೈತಿ ಮಕ್ಕಳಲ್ಲಿ. ಹಾಗೆ ಕಲ್ಪನಾ ಶಕ್ತಿಯನ್ನು ಕೂಡ ಇದು ಚೇತನಗೊಳಿಸ್ತೈತಿ. ಇದು ಗೃಹ ಕಾರ್ಯ ನಿಯೋಜಿಸಲು ಸಹಕಾರಿಯಾಗಿದೆ. ಈ ಒಂದು ಮೂಲಾಧಾರ ಪದ್ಧತಿಯಲ್ಲಿ ನಾವು ಗೃಹ ಕಾರ್ಯವನ್ನು ಸುಲಭವಾಗಿ ನಿಯೋಜಿಸಬಹುದಾಗಿದೆ. ಇದು ಇತಿಹಾಸವನ್ನು ಜೀವಂತಗೊಳಿಸುತ್ತದೆ. ವಿದ್ಯಾರ್ಥಿಗಳಲ್ಲಿ ಸೂಕ್ತವಾದ ನಿರ್ಣಯಕ್ಕೆ ಬರುವ ಸಾಮರ್ಥ್ಯವನ್ನು ಬೆಳೆಸುವುದು. ಇದು ಎಲ್ಲ ಪ್ರಕಾರದ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ವಿಧಾನವಾಗಿದೆ. ಎಲ್ಲ ಪ್ರಕಾರದ ವಿದ್ಯಾರ್ಥಿಗಳಂದ್ರೆ ತರಗತಿಯಲ್ಲಿ ವೈಯಕ್ತಿಕ ಭಿನ್ನತೆ ಹೊಂದಿದ ಮಕ್ಕಳು ಇರ್ತಾರೆ. ಎಲ್ಲ ರೀತಿಯ ವೈಯಕ್ತಿಕ ಭಿನ್ನತೆ ಹೊಂದಿದ ಮಕ್ಕಳಿಗೂ ಕೂಡ ಈ ಒಂದು ಮೂಲಾಧಾರ ಪದ್ಧತಿಯು ಅನುಕೂಲಕರವಾಗಿದೆ. ಇದು ಇತಿಹಾಸವನ್ನು ಪುನರ್ನಿರ್ಮಿಸಬೇಕೆಂಬ ಭಾವನೆಯನ್ನು ಪ್ರಚೋದಿಸುತ್ತದೆ. ಮಕ್ಕಳಲ್ಲಿ ಇತಿಹಾಸವನ್ನು ನಾವು ಪುನರ್ನಿರ್ಮಿಸಬೇಕೆಂಬ ಭಾವನೆಯನ್ನು ಪ್ರಚೋದಿಸುತ್ತದೆ. ಇದು ವಿದ್ಯಾರ್ಥಿಗಳಲ್ಲಿ ಪ್ರಜಾಸತ್ತಾತ್ಮಕ ಭಾವನೆಯನ್ನು ಬೆಳೆಸುತ್ತದೆ. ಪ್ರಜಾಸತ್ತಾತ್ಮಕ ಭಾವನೆ ಅಂದರೆ ಎಲ್ಲರೂ ಸಮಾನರು, ಎಲ್ಲರಲ್ಲಿಯೂ ಎಲ್ಲರನ್ನು ಸಮಾನವಾಗಿ ಕಾಣುವಂತಹ ಮನೋಭಾವನೆಯನ್ನು ಬೆಳೆಸ್ತೈತಿ. ಇದು ವಿದ್ಯಾರ್ಥಿಗಳಲ್ಲಿ ಮೂಲಾಧಾರ ವಸ್ತುಗಳ ಸಂಗ್ರಹದ ಪ್ರವೃತ್ತಿಯನ್ನು ಬೆಳೆಸುತ್ತದೆ. ಮೂಲಾಧಾರಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಸಂಗ್ರಹಿಸುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ತೈತಿ. ಇದು ವಿದ್ಯಾರ್ಥಿಗಳಿಗೆ ಮನರಂಜನೆಯನ್ನು ಒದಗಿಸುತ್ತದೆ. ಇದು ಚಟುವಟಿಕೆಗಳ ಮೂಲಕ ಕಲಿಕಾ ಅನುಭವಗಳನ್ನು ಒದಗಿಸುತ್ತದೆ. ಇದು ವಿದ್ಯಾರ್ಥಿಗಳಲ್ಲಿ ಪರಿಣಾಮಕಾರಿಯಾದ ಕಲಿಕೆಯನ್ನುಂಟು ಮಾಡುತ್ತದೆ. ನೋಡ್ರಿ, ವಿದ್ಯಾರ್ಥಿಗಳು ಈ ವಿಧಾನದ ಮೂಲಕ ನಾವು ಪಾಠ ಬೋಧನೆ ಮಾಡಿದರೆ ಅದು ಪರಿಣಾಮಕಾರಿಯಾಗತ್ತೆ. ಇದು ವಿದ್ಯಾರ್ಥಿಗಳ ಕುತೂಹಲವನ್ನು ತಣಿಸುತ್ತದೆ. ಮಕ್ಕಳಲ್ಲಿರ್ತಕ್ಕಂಥ ಕುತೂಹಲವನ್ನು ಅದು ತಣಿಸುತ್ತದೆ. ಮೂಲಾಧಾರ ಪದ್ಧತಿಯ ಅನಾನುಕೂಲಗಳು ಅಥವಾ ದೋಷಗಳು. ಮೊದಲನೇ ಪಾಯಿಂಟು, ಸೂಕ್ತ ಆಕರ ಗ್ರಂಥಗಳ ಅಭಾವದಿಂದ ಈ ವಿಧಾನಗಳ ಬಳಕೆಯು ಕಷ್ಟ. ಇದು ತಾಂತ್ರಿಕವಾದುದು ಮತ್ತು ಕ್ಲಿಷ್ಟವಾದ ವಿಧಾನವಾಗಿದೆ. ಇತಿಹಾಸದ ಎಲ್ಲ ಪಾಠಗಳನ್ನು ಈ ವಿಧಾನದ ಮೂಲಕ ಬೋಧಿಸಲು ಸಾಧ್ಯವಿಲ್ಲ. ನಾವು ಇತಿಹಾಸದ ಎಲ್ಲ ಪಾಠಗಳನ್ನು ಮೂಲಾಧಾರ ವಿಧಾನದಿಂದ ಬೋಧಿಸೋಕೆ ಸಾಧ್ಯ ಆಗಂಗಿಲ್ರಿ. ಈ ವಿಧಾನ ಬಳಸಲು ಅಗತ್ಯವಾದ ಜ್ಞಾನದ ಕೊರತೆ ಇದ್ದರೆ ಅದು ವಿಫಲವಾಗುತ್ತದೆ. ಈ ಒಂದು ವಿಧಾನವನ್ನು ಬಳಕೆ ಮಾಡೋಕೆ ಸೂಕ್ತವಾದ ಜ್ಞಾನ ಇರಬೇಕು. ಜ್ಞಾನ ಇಲ್ಲದೆ ಹೋದ್ರೆ ಅದರ ಬಳಕೆ ವಿಫಲವಾಗುತ್ತದೆ. ಸಮಯ ಮತ್ತು ಹಣ ವ್ಯಯವಾಗುತ್ತದೆ. ನಾವು ಮೂಲಾಧಾರ ವಸ್ತುಗಳನ್ನು ಸಂಗ್ರಹಿಸ್ಬೇಕಂದ್ರೆ ಸಾಕಷ್ಟು ಸಮಯ ಬೇಕು. ಅವು ಇರುವಂಥ ಸ್ಥಳಗಳಿಗೆ ಹೋಗಿ ಅದನ್ನು ತೊಗೊಂಬರ್ಬೇಕು. ಆಮೇಲೆ ಹಣ ಕೂಡ ಜಾಸ್ತಿ ವ್ಯಯವಾಗುತ್ತದೆ. ಸಮಯ ಮತ್ತು ಹಣದ ದೃಷ್ಟಿಯಿಂದ ಇದು ಒಂದು ವೆಚ್ಚದಾಯಕವಾದ ವಿಧಾನವಾಗಿದೆ. ಸಾಮಾನ್ಯ ಶಿಕ್ಷಕರಿಗೆ ಈ ವಿಧಾನದ ಬೋಧನೆಯು ಕಷ್ಟವಾಗುತ್ತದೆ. ಸಾಮಾನ್ಯ ಶಿಕ್ಷಕರು ಈ ವಿಧಾನದಿಂದ ಬೋಧಿಸೋಕೆ ಸಾಧ್ಯ ಆಗಂಗಿಲ್ಲ, ಅದು ಕಷ್ಟ ಅನಿಸುತ್ತೆ. ಮೂಲಾಧಾರ ವಸ್ತುಗಳು ಸುಲಭವಾಗಿ ಸಿಗಲಾರವು. ಮೂಲಾಧಾರ ವಸ್ತುಗಳು ಸುಲಭವಾಗಿ ಸಿಗ್ತಾವಂದ್ರೆ ಅವು ಭೂಮಿಯ ಅಂತರಾಳದೊಳಗಿರ್ತವು, ಬೇರೆ ಬೇರೆ ಸ್ಥಳಗಳಲ್ಲಿರ್ತವು, ಅವು ಸುಲಭವಾಗಿ ನಮಗೆ ಸಿಗಂಗಿಲ್ಲ. ವಿದ್ಯಾರ್ಥಿಗಳಲ್ಲಿ ಮೂಲಾಧಾರಗಳ ಕುರಿತು ತಾತ್ಸಾರ ಮನೋಭಾವನೆಯನ್ನು ಬೆಳೆಸುವುದು.
ಈ ವಿಧಾನ ಏನು ಮಾಡುತ್ತೆ? ವಿದ್ಯಾರ್ಥಿಗಳಲ್ಲಿ ಮೂಲಾಧಾರದ ವಿಧಾನದ ಬಗ್ಗೆ ತಾತ್ಸಾರ ಮನೋಭಾವನೆಯನ್ನು ಬೆಳೆಸ್ತೈತಿ. ಎಲ್ಲ ಶಿಕ್ಷಕರು ಈ ಪದ್ಧತಿಯಲ್ಲಿ ಪರಿಣಿತಿ ಪಡೆದಿರುವುದಿಲ್ಲ. ಎಲ್ಲ ಶಿಕ್ಷಕರು ಈ ಒಂದು ಮೂಲಾಧಾರ ಪದ್ಧತಿಯಲ್ಲಿ ಬೋಧನೆ ಮಾಡುವಂತಹ ಪರಿಣಿತಿಯನ್ನು ಪಡೆದಿರುವುದಿಲ್ಲ. ಮೂಲಾಧಾರ ಪದ್ಧತಿಯಲ್ಲಿ ಶಿಕ್ಷಕರ ಪಾತ್ರ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಐತಿಹಾಸಿಕ ಪ್ರಾಮುಖ್ಯತೆ ಪಡೆದ ಸ್ಥಳಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸುವಂತೆ ತಿಳಿಸುವುದು. ಅಧ್ಯಯನದ ಸಮಯದಲ್ಲಿ ಮೂಲಾಧಾರಗಳ ಬರಹಗಳು ಪ್ರತಿಯೊಬ್ಬ ವಿದ್ಯಾರ್ಥಿಯ ಹತ್ತಿರ ಇರುವಂತೆ ನೋಡಿಕೊಳ್ಳಬೇಕು. ಶಿಕ್ಷಕರು ವಿದ್ಯಾರ್ಥಿಗಳು ಮೂಲಾಧಾರವನ್ನು ಓದಿ ವಿಷಯ ಸಂಗ್ರಹಿಸಿದ ನಂತರ ಚರ್ಚೆಗೆ ಸಮಯವನ್ನು ನಿಗದಿಪಡಿಸುವುದು. ಮೂಲಾಧಾರ ವಸ್ತುಗಳಲ್ಲಿನ ಬರಹಗಳು ಮಕ್ಕಳಿಗೆ ತಿಳಿಯದಿದ್ದಾಗ ಅವುಗಳನ್ನು ಅರ್ಥೈಸುವುದು ಶಿಕ್ಷಕರ ಜವಾಬ್ದಾರಿಯಾಗಿದೆ. ಈಗ ನೋಡ್ರಿ, ಮೂಲಾಧಾರದಲ್ಲಿನ ಬರಹಗಳು ಎಲ್ಲ ಮಕ್ಕಳಿಗೆ ಅರ್ಥ ಆಗಂಗಿಲ್ಲ. ಅರ್ಥ ಆಗಲಿಲ್ಲ ಅಂದ್ರೆ ಏನು ಮಾಡಬೇಕು? ಶಿಕ್ಷಕರು ಆ ಒಂದು ವಿಷಯ ವಸ್ತುವನ್ನು ಅರ್ಥವಾಗುವ ರೀತಿಯಲ್ಲಿ ಹೇಳಿಕೊಡಬೇಕು. ಶಿಕ್ಷಕರು ಸಂದರ್ಭಾನುಸಾರವಾಗಿ ಮೂಲಾಧಾರಗಳ ಮೇಲೆ ಚರ್ಚೆ ಮುಗಿದ ನಂತರ ಪ್ರಶ್ನೆಗಳನ್ನು ಕೊಡಬೇಕು. ವಿದ್ಯಾರ್ಥಿಗಳಿಗೆ ಮೂಲಾಧಾರಗಳ ಬಗೆಗಿರುವ ಅನುಮಾನಗಳನ್ನು ಸೂಕ್ತವಾಗಿ ಬಗೆಹರಿಸಬೇಕು. ಈಗ ಮೂಲಾಧಾರಗಳು ಕುತೂಹಲವನ್ನು ಮೂಡಿಸ್ತವು, ಹಲವಾರು ಪ್ರಶ್ನೆಗಳು ಮಕ್ಕಳಲ್ಲಿ ಹೇಳ್ತವೆ, ಅನುಮಾನಗಳು ಹೇಳ್ತವೆ. ಆ ಎಲ್ಲ ಅನುಮಾನಗಳಿಗೆ ಶಿಕ್ಷಕರು ಏನು ಮಾಡಬೇಕು? ಸೂಕ್ತವಾದ ಪರಿಹಾರವನ್ನು ನೀಡಬೇಕು, ಸೂಕ್ತವಾದ ಮಾಹಿತಿಯನ್ನು ಮಕ್ಕಳಿಗೆ ತಿಳಿಸ್ಬೇಕು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಮೂಲಾಧಾರ ಹುಡುಕಲು ಹೇಳಬೇಕು. ಶಿಕ್ಷಕರಾದವ್ರ ಮಕ್ಕಳಿಗೆ ಏನು ಮಾಡ್ಬೇಕ್ರಿ? ಮೂಲಾಧಾರವನ್ನು ಹುಡುಕುವಂಥ ಸಾಮರ್ಥ್ಯವನ್ನು ಬೆಳೆಸ್ಬೇಕು, ಹುಡುಕೊಂಬರ್ರಿ ಅಂತ ಹೇಳಬೇಕು. ವಿದ್ಯಾರ್ಥಿಗಳು ಮೂಲಾಧಾರ ವಿಷಯದ ಬಗ್ಗೆ ವೈಯಕ್ತಿಕ ಅಭಿಪ್ರಾಯ ಬರೆದಿಡಲು ತಿಳಿಸಬೇಕು. ವೈಯಕ್ತಿಕವಾಗಿ ಮಕ್ಕಳಿಗೆ ಮೂಲಾಧಾರದ ಬಗ್ಗೆ ಏನು ಅಭಿಪ್ರಾಯ ಐತೆ ಅಂತೇಳಿ ಬರೆದಿಡಲು ಶಿಕ್ಷಕರು ತಿಳಿಸಬೇಕು. ಇದಿಷ್ಟು ಮೂಲಾಧಾರ ಪದ್ಧತಿಗೆ ಸಂಬಂಧಿಸಿದ ಮಾಹಿತಿಯಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.